ಫ್ರೆಂಡ್ಸ್, ಇದು ಯಾವ ತರ ಪ್ಲೇಸ್ ಅಂದ್ರ ಈ ಪ್ಲೇಸ್ಗೆ ಬಂದ ಮೇಲೆ ನನಗೆ ಗೊತ್ತಾಗ್ತಾ ಇದೆ, ಈಗ ಶ್ವಾಸ ತೊಳಕ್ನು ಬರ್ತಿಲ್ಲ. ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿ ಈ ಜಾಗಿನಾಗೆ ಕುಂತ ಅಲ್ಲಿ ಕೆಳಗೆ ನೋಡ್ರಿ ಫ್ರೆಂಡ್ಸ್, ಪ್ಲೇಸ್ ಸ್ವಲ್ಪ ಸಣ್ಣದೈತಿ. ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೆ ಲಕ್ಷ್ಮೀ ಜಗದೀಶ್ ಕುಟುಂಬಕ್ಕೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋ ಯಾಕೆ ಮಾಡ್ಲಾಕತ್ತಿ ಅಂದ್ರೆ ಲಕ್ಷ್ಮಿಗೆ ಗಂಟ್ಲಿಗೆ ಸ್ವಲ್ಪ ನೋವೈತ್ರಿ, ವಿಡಿಯೋ ಮಾಡಾಕತ್ತಿಲ್ಲ ಆಕಿ. ವಿಡಿಯೋ ಮಾಡೋದು ಸ್ಟಾಪ್ ಮಾಡ್ತಂದು ಹೇಳ ನನಗೆ. ಅದಕ್ಕೆ ನಾನು ಇದು ವಿಡಿಯೋ ಮಾಡಿ ಆಕಿಗೆ ಶೇರ್ ಮಾಡ್ಲಾಕತ್ತೀನಿ, ಆಕಿ ಅಪ್ಲೋಡ್ ಮಾಡ್ತಾಳೆ ರೀ. ಪ್ಲೀಸ್ ಸಪೋರ್ಟ್ ಮಾಡಿರಿ ನಮ್ಮ ಚಾನಲ್ಗೆ. ವಿಡಿಯೋ ಹಾಕಲಾಗಿದೆ ಅಂತ ವಿಡಿಯೋ ನೋಡೋದು ಬಿಡಬೇಡ್ರಿ, ವಿಡಿಯೋ ನೋಡ್ಕೋತೀರಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊತೀನಿ ರೀ. ಬನ್ನಿ ವಿಡಿಯೋ ನೋಡೋಣ, ನಿಮ್ಗೆ ವಿಡಿಯೋ ತೋರಿಸ್ತೀನಿ. ನಾ ಎಲ್ಲೆಲ್ಲಿ ಹೊಂಟಿದ್ದೆ, ಏನು ಮಾಡ್ಲಾಕತ್ತೀನಿ ಅಂತ ಎಲ್ಲ ತೋರಿಸ್ತೀನಿ. ಎಲ್ಲಿ ಹೋದ್ರ ಗುಡಿಗಳು ಫೋಟೋನೇ ಬರ್ತಾವ್ರಿ. ನಿಮ್ಮ ವಿಡಿಯೋ ಕಳಿಸ್ತೀನಿ ನೋಡ್ರಿ ಎಲ್ಲರು, ಬನ್ನಿ ನೋಡೋಣ.
ఎట్లా మంచి.
Hi hello hi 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 hi.
Hi Nani.
Bye.
ఎవరికి రాదా?
వస్తుంది. ఏయ్ మెల్లగా వారా మెల్లగా వారా, ఇప్పుడు పోకపోతే మళ్ళీ ఎప్పుడు తోలిస్తాం అమ్మకు మనం.
ఏ పారా, అరే పారా
ఎవరున్నారు
నువ్వు ఉట్టి
వీడు
అందులో?
బువ్వలు ఎట్టు
ఎవరున్నారు?
పానాని.
చూడమున్నది పామను.
ఏ దేవుడున్నా?
వీరబ్రహ్మం గారు ఈయనే కూర్చొని చరిత్ర.
వీరబ్రహ్మేంద్ర స్వామి గ్రంథం రాసిండు గ్రంథం. వీరబ్రహ్మేంద్ర అంటే పక్కన
ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ವೀರ ಬ್ರಹ್ಮೇಂದ್ರ ಸ್ವಾಮಿ ಚರಿತ್ರೆ ಬರೆದದು ಪ್ಲೇಸ್ಗೆ ಬಂದಿದ್ದೇವೆ ನಾವು.
ಹ್ಮ್ ಹ್ಮ್ ಕೇಳ್ರಿ.
ನಮ್ಮ ಅಮ್ಮ ಏನಂತಾರ ಅಂತ ಕೇಳ್ರಿ.
ಏನಂತ ಹೇಳಿ.
నేను నడ్ರಿ అమ్మ, నన్ను గుబులవుతుంది.
ಈ ಗುಹೆದಿಂದ ಇಲ್ಲಿ ಒಳಗಡೆ ಹೋಗ್ಬೇಕು ಈಗ. ನೋಡ್ರಿ, ನಾವು ಈ ತರ ಒಳಗೆ ಹೋಗ್ತಾ ಇದೀವಿ. ಬನ್ನಿ, ನಿಮ್ಗ ತೋರಿಸ್ತೀನಿ. ಶ್ರೀ ವೀರ ಬ್ರಹ್ಮೇಂದ್ರ ಸ್ವಾಮಿ ಈ ಜಾಗಿನಾಗೆ ಕುಂತು ಚರಿತ್ರೆ ಬರ್ದಿರಂತೆ.
అమ్మో అమ్మో. ఆ, వన్.
ನೋಡ್ರಿ ಯಾವ ತರ ಐತಿ ಇದು. ಒಂದ್ ದೊಡ್ಡ ಬಾವಿ ತರ ಐತಿ ಇದು.
పా.
ಈ ಬಾವಿ ಒಳಗೆ ಸ್ಟೆಪ್ಸ್ ಅದಾವ. ಸ್ಟೇ ಈ ತರ ಸ್ಟೆಪ್ಸ್ ದಿಂದ ತೆಳಗ್ ಹೋಗ್ಬೇಕು. ಬನ್ನಿ, ಫುಲ್ ಸ್ಟೆಪ್ ತೋರಿಸ್ತೀನಿ ನಿಮ್ಗೆ. ನಡ್ರಿ ಹೋಗೋಣ. ನೋಡ್ರಿ ಈ ತರ ಐತಿ. ಹಾ
వీడియో తెగితారా?
మళ్ళా వస్తాం రిటర్న్ బా.
ನೀವು
ಹಾ ರನ್.
ಇಲ್ಲ ಇಲ್ಲ, ಹಾ ఉంది.
కొంచెం గరం అవుతుందండి.
ಈ ತರ ಸ್ಟೆಪ್ಸ್ ಅದಾವ ನೋಡ್ರಿ ಫ್ರೆಂಡ್ಸ್.
ఇట్లా మనం బయట పోతాం,
ಹೇಗೆ ಇಳಿತಾರ ನೋಡ್ರಿ ನಮ್ಮವರೆಲ್ಲರೂ.
గ్లాస్.
ఇట్లా బయట పోతాం మళ్ళా.
ಬರೀ ಬೇಡ ಇಲ್ಲಿ.
ಮತ್ತೆ ಹೀಗೆ ಬರ್ಬೇಕಮ್ಮ ಮೇಲೆ.
ವಿಜ್ಞಾನ ಗುಸುರು ಅಲ್ಲೇ.
సోనా.
ಹಾ.
ಹಾ ದಿಗುಲ್ಗ లోపట వాళ్ళు
ಏ ಪಾರ.
బయటకి ఎట్లా బయటకి ఎట్లా దారి ఉందా మళ్ళా?
లోపట ఇట్లనే రావాలి, ఇట్లనే రావాలి.
డాడీ.
లేపు లేపు లేపు. కాదు, బయటికి ఎట్లా దారి ఉందా?
లే ఇక్కడ రావాలచ్చు.
ఇట్లా చేయొచ్చు.
ಏಪಾ.
దారికి ఇట్లా తీసినారు ఏమో వెనకాలే దీనికి.
లే, వెళ్తే మళ్ళీ వచ్చింది మంది.
అది వెళ్తారు ఉంటే ముందర బయట.
చిన్నగా మా పడేవు చాలా కిందికి.
ఉన్నదా? ಪಾ, ಪಾ.
ముందర రా, ముందర.
ಅಲ್ಲಿ ಕೆಳಗೆ ನೋಡ್ರಿ ಫ್ರೆಂಡ್ಸ್, ಪ್ಲೇಸ್ ಸ್ವಲ್ಪ ಸಣ್ಣದೈತಿ, ಬಗ್ಗಿ ಹೋಗ್ಬೇಕು.
నిదానంగా రా.
ಹ್ಮ್ ನೀ ನನ್ನ ಭಾಷೆನೇ ಹೇಳು, ಆ ಭಾಷೆ ಬರಂಗಿಲ್ಲ ಏನಿಲ್ಲ.
బ్లాగర్.
ముందరికి రా.
ಬಗ್ಗಿ ಹೋಗ್ಬೇಕು, ಇಲ್ಲಾಂದ್ರೆ ನೆತ್ತಿಗೆ ಬಡಿತದ ನೋಡ್ರಿ.
ಹ್ಮ್ ಹ್ಮ್.
చూడు, అందుకే
ఏ ಬಂదా?
అందుకే ముందరికి రమ్మన్నా, ముందరికి అంటే.
ಮೆಲ್ಲಗಮ್ಮ.
వాటర్ ఉన్నాయా?
ಅಬ್ಬಾ, ಈ ತರ ಐತಿ ನೋಡ್ರಿ ವೀರ ಬ್ರಹ್ಮೇಂದ್ರ ಸ್ವಾಮಿ. ಇಷ್ಟು ಕೆಳಗಡೆ ಹೆಂಗ್ ಕೂತಾರಂತ ನೀವೇ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್.
ನನ್ನ ಭಾಷೆ ಹೇಳ್ತೀನಿ, ನಿನ್ ಭಾಷೆ ಕೇಳಂಗಿಲ್ಲ ಏನಿಲ್ಲ.
ಫ್ರೆಂಡ್ಸ್, ಇದು ಯಾವ ತರ ಪ್ಲೇಸ್ ಅಂದ್ರ ಈ ಪ್ಲೇಸ್ಗೆ ಬಂದ ಮೇಲೆ ನನಗೆ ಗೊತ್ತಾಗ್ತಾ ಇದೆ, ಈಗ ಶ್ವಾಸ ತೊಳಕ್ನು ಬರ್ತಿಲ್ಲ.
ಹಾ.
ಅಮ್ಮೋ, ಈ ಜಾಗದಲ್ಲಿ ಬ್ರಹ್ಮೇಂದ್ರ ಸ್ವಾಮಿ ಕೂತು ಚರಿತ್ರೆ ಬರ್ದಾರಂತ ಹ್ಯಾಕ್ ಬರ್ದಿರೈತು ಆವಾಗಿನ ಕಾಲದಾಗೆ.
ನಡಿ ನಡಿ. ನಡಿ ನಡಿ ನಡಿ, ಬಡ ಬಡ ನಡಿ.
ಬರ ಬರ ನಡೆಯಲ್ಲತ್ತಾರ ಅಮ್ಮ ನಮ್ದು.
ತುಕಾಚಿ ಲೇಸಾಂటే కలదు.
బాపా వచ్చిండా?
ಮೇಲೆ.
ಲೇ ಆಡನೆ ಖುಷಿ ಹೊಟ್ಟಿ ನಾವು.
మా బాపు లాగానే అనిపించింది చెక్స్.
ఏ బాపేమో.
ಅಬ್ಬಾ. ಇದೇ ಪ್ಲೇಸ್ ನೋಡ್ರಿ ಫ್ರೆಂಡ್ಸ್, ವೀರ ಬ್ರಹ್ಮೇಂದ್ರ ಸ್ವಾಮಿ ಚರಿತ್ರೆ ಬರೆದಂತ ಪ್ಲೇಸು. ಈ ಜಾಗನಲ್ಲೇ ಕೂತಿದ್ರಂತೆ, ದರ್ಶನ ಮಾಡ್ಕೊಳ್ಳಿ ಎಲ್ಲರೂ.
బయట పోతామా?
రాలి రాలి.
ఏ ఉండులే.
ಬನ್ನಿ ಬನ್ನಿ ಅಮ್ಮ.
అది మళ్ళీ
ಹಾ, ಈ ಕಡೆ ಒಂದದ ಪ್ಲೇಸ್.
బ్రహ్మం గుడి కాడ ఆడు కూడా కింద యాభై నీకు యాభై కదా.
ಇದು ಯಾವ ಪ್ಲೇಸ್ ಅಂತ ನನಗೂ ಗೊತ್ತಿಲ್ಲ ಫ್ರೆಂಡ್ಸ್, ತೆಲುಗು ಬರೋದಿಲ್ಲ ಓದೋಕೆ. ಯಾರ್ದೋ ಅಮ್ಮವಾರದ ವಿಗ್ರಹ ಐತಿ ಇಲ್ಲಿ.
అమ్మవారి.
ಹ್ಮ್
ఓహో.
ಪ್ಲೇಸ್ಗೆ ಏನಂತಾರಂತ ನನಗೆ ಗೊತ್ತಿಲ್ಲ ನೋಡ್ರಿ ಫ್ರೆಂಡ್ಸ್. ಸಣ್ಣದು ಬಾವಿ ಐತಿ, ಇಲ್ಲಿ ನೀರ್ ಅದಾವ. ಯಾರ್ಯಾರಿಗೆ ತೆಲುಗು ಬರ್ತದ ಅಂತ ಅವರೇ ಓದ್ಕೊಂಡು ಹೇಳ್ಬೇಕು ನಮಗೆ. ನಮಗಂತೂ ತೆಲುಗು ಬರೋದಿಲ್ಲ ಓದಕ್ಕೆ. ಇವು ನೀರ್ ಅದಾವ ನೋಡ್ರಿ. ಹದಿನಾರು ಹಾದಿ ಅದಾವ ಅಂತ ಇಲ್ಲಿ ರೀ. ಈ ಹದಿನಾರು ಹಾದಿದಿಂದ ಹ್ಯಾಂಗ್ ಹೋಗ್ಯಾರ ಹ್ಯಾಂಗ್ ಬಂದಾರ ಯಾರಿಗೆ ಗೊತ್ತು ನೋಡ್ರಿ. ಬಾಕಿವೆಲ್ಲ ರೋಡ್ಗಳೆಲ್ಲ ಬ್ಲಾಕ್ ಆಗ್ಯಾವ. ಇದು ಒಂದೇ ರೋಡ್ ಓಪನ್ ಅದ ರೀ. ಮತ್ತು ಅದೇ ರೋಡ್ದಿಂದ ನಾವು ರಿಟರ್ನ್ ಹೋಗ್ತಾ ಇದೀವಿ. ವಾಂಗ್ ವಾಂಗ್ ಸ್ವಾಮಿ. ಇದು ಬಂದ್ ಅನ್ನೋದು ಈ ತರ ಐತ್ ನೋಡ್ರಿ. ಈ ತರ ಬಗ್ಗೆ ಬರ್ಬೇಕು ನೋಡ್ರಿ. ಈ ತರ ಬಗ್ಗೆ ಹೋಗ್ಬೇಕು. ಈ ಪ್ಲೇಸ್ಗೆ ಯಾರ್ಯಾರು ಬಂದಿರಂತ ಕಮೆಂಟ್ ಮಾಡಿ ಹೇಳ್ರಿ.
అమ్మా
ಯಾರ್ಯಾರು ಬರ್ಬೇಕಂತ ಕಮೆಂಟ್ ಮಾಡಿ ಹೇಳ್ರಿ.
ఇదేం నది అదా?
ನಾನು ನಿಮಗೆ ಅಡ್ರೆಸ್ ಹೇಳ್ತೀನಿ, ಹೆಂಗ್ ಬರಬೇಕು ಏನಿಲ್ಲ ಅಂತ.
అదా.
ಈ ತರ ಸ್ಟೆಪ್ಸ್ ಅದಾವ ನೋಡ್ರಿ. ಮೇಲ್ಗಡೆ ಹಿಂಗೈತಿ. ಸೂಪರ್ ಪ್ಲೇಸ್ ಅದ ನೋಡ್ರಿ.
ఆ?
ಬನ್ನಿ ಈಗ ಮ್ಯಾಲ ಹೋಗೋಣ.
हे काय?
ಏ काय काय माहित, रिटर्न जायचं असंच.
जायचं का नको इथं?
ए नको, आपल्याला तेलुगु वाचायला येत नाही काय नाही. ಅಬ್ಬಾ, ಬಂದೀವಿ ನೋಡ್ರಿ ಮೇಲೆ.
వచ్చినా.
ಹಾ వచ్చినా.
నేను వచ్చినవి అన్ని లాక్కుంటే ఆ కిటికీ తీసి అలా అల్లకంచి గిట్లా అని గిట్లా వచ్చిన.
ಹ್ಮ್ తాత, స్టోరీ ఏమైనా చెప్తావా గుడిది?
ఇది ఆడ ఒక ఆయన కూర్చో ఉంటాడు బయట.
ఎరకలేదు. ఎక్కడ?
ఈ ఆ గుడి దాటినాక.